ನಮ್ಮ ಮಕ್ಕಳ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು. ಹಾಗೂ ಈ ಶಾಲೆ ಇಷ್ಟು ಒಳ್ಳೆಯದು ಆದ್ಮೇಲೆ ಈಗ ನಮ್ಮ ಶಿಕ್ಷಕರ ಮೇಲೆ ಜವಾಬ್ದಾರಿ ಇದೆ. ಕಟ್ಟಡ ಕಟ್ಟೋದು ಯಾರೋ ದಾನಿಗಳು ಕಟ್ತಾರೆ, ಇಲ್ಲ ಸರ್ಕಾರ ಕಟ್ಟುತ್ತೆ. ಕಟ್ಟಡ ಕಟ್ಟಿದ ಕೂಡಲೇ ಶಾಲೆ ಒಳ್ಳೇದಾಗೋದಿಲ್ಲ. ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಮಾಡಿಸಿದ್ರೆ ಮಾತ್ರ ಶಾಲೆ ಒಳ್ಳೇದಾಗುತ್ತೆ. ಆ ರೀತಿಯಾಗಿ ಇವತ್ತು ಸಿಕ್ಕಿರುವ ಈ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಬಳಸಿಕೊಂಡು ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನ ಕೊಡ್ತಕ್ಕಂತ ಕೆಲಸ ನಮ್ಮ ಶಿಕ್ಷಕರಿಂದ ಆಗಿ, ಈ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿಯಾಗಿ ಪ್ರೈವೇಟ್ ಸ್ಕೂಲ್ಗೆ ಹೋಗೋದ್ರ ಬದಲಿಗೆ ಸರ್ಕಾರಿ ಶಾಲೆಗೆ ಬರಬೇಕು ಅಂತ ಮಕ್ಕಳಿಗೆ ಆಸಕ್ತಿ ಮೂಡಿದ್ರೆ, ತಂದೆ ತಾಯಿಗಳಿಗೆ ಆಸಕ್ತಿ ಬಂದ್ರೆ, ಆವಾಗ ಅವರು ಮಾಡಿಸಿದಂತ ಕೆಲಸಕ್ಕೆ ನಾವು ನಿಜವಾದಂತ ಧನ್ಯವಾದವನ್ನ ಹೇಳ್ದಾಗೆ ಆಗುತ್ತೆ. ಸೊ ಹಾಗಾಗಿ ಇದು ಶಿಕ್ಷಕರಿಗೂ ಒಂದು ಸ್ಫೂರ್ತಿ ಆಗಲಿ, ಪ್ರೇರಣೆ ಆಗಲಿ, ಮತ್ತು ನಮ್ಮ ಊರಿನವರಿಗೂ ಒಂದು ಸ್ಫೂರ್ತಿ ಆಗಲಿ. ಅವರಿಂದ ನಾವು ಸ್ಫೂರ್ತಿಯನ್ನ ಪಡೆದುಕೊಂಡು ನಾವೆಲ್ಲರೂ ಕೂಡ ಇನ್ನೂ ಹೆಚ್ಚಿನ ಪ್ರಯತ್ನವನ್ನ ಮಾಡಿ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂತ ಮಕ್ಕಳಿಗೆ ಅತ್ಯಂತ ಒಳ್ಳೆ ಗುಣಮಟ್ಟದ ಶಿಕ್ಷಣವನ್ನ ಕೊಟ್ಟು ನಾಳೆ ಈ ಮಕ್ಕಳು ಕೂಡ ದಯಾನಂದ ಪೈ ಅವರ ಹಾಗೆ ದೊಡ್ಡ ಉದ್ಯಮಿಯಾಗಿ ಬೆಳೆದಾಗ ಆವತ್ತು ಇವತ್ತು ಇಲ್ಲಿ ಮಾಡಿದಂತ ಬಂಡವಾಳ ನಿಜವಾಗಿ ಅದು ಒಂದು ಸಮಾಜಕ್ಕೆ ಒಂದು ಕೊಡುಗೆಯನ್ನ ಕೊಟ್ಟಾಗ ಆಗುತ್ತೆ. ಅದಾಗಬೇಕು ಅಂದ್ರೆ ನಮ್ಮ ಶಿಕ್ಷಕರ ಕೈಯಲ್ಲಿದೆ. ಅದನ್ನ ಅವರು ಈ ಹೆಚ್ಚಿನ ಜವಾಬ್ದಾರಿ ಈಗ ಅವ್ರ ಮೇಲೆ ಬಂದಿದೆ. ಅವರು ತಮ್ಮ ಜವಾಬ್ದಾರಿಯನ್ನ ನಿರ್ವಹಣೆ ಮಾಡಿ ಶಿಕ್ಷಣ ಇಲಾಖೆ ಮೇಲೆ ಹೆಚ್ಚಿನ ಜವಾಬ್ದಾರಿಯನ್ನ ನಮ್ಮೆಲ್ಲರ ಮೇಲೆ ಹಾಕಿದ್ದಾರೆ. ನಾವು ಕೂಡ ಆ ಒಂದು ಮಟ್ಟಕ್ಕೆ ನಾವು ಕೂಡ ಪ್ರಯತ್ನವನ್ನ ಮಾಡಿ ಕೈ ಜೋಡಿಸಿ ಇಲ್ಲಿ ಓದ್ತಕ್ಕಂತ ಮಕ್ಕಳಲ್ಲಿ ಉತ್ತಮ ಭವಿಷ್ಯವನ್ನ ರೂಪಿಸ್ತಕ್ಕಂತ ಕೆಲಸ ನಾವೆಲ್ಲರೂ ಸಹ ಸೇರಿ ಮಾಡೋಣ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಮತ್ತೊಮ್ಮೆ ಮಗದೊಮ್ಮೆ ಅವರ ಇಡೀ ಕುಟುಂಬದ ಎಲ್ಲ ಸದಸ್ಯರಿಗೆ ನಮ್ಮ ಊರಿನಲ್ಲಿ ಇಂಥ ಒಂದು ಶಾಲೆ ಮಾಡಿಕೊಟ್ಟಿದ್ದಕ್ಕೆ ನಮ್ಗೆ ಮತ್ತೊಮ್ಮೆ ಅವರಿಗೆ ನನ್ನ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೇನೆ. ಮತ್ತು ತಾವೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ, ತಮಗೂ ಧನ್ಯವಾದಗಳು. ನಾನು ತುರ್ತಾಗಿ ಹೋಗ್ಬೇಕಾಗಿರೋದ್ರಿಂದ ನನಗೆ ಅನುವು ಮಾಡಿಕೊಡ್ಬೇಕು, ಕಾರ್ಯಕ್ರಮ ಮುಂದುವರಿಸಬೇಕು ಅಂತ ಎಲ್ಲರಲ್ಲೂ ಕೂಡ ನಾನು ಮನವಿ ಮಾಡ್ತೇನೆ. ಧನ್ಯವಾದಗಳು.